ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಏನು ಇ ವಿ ಎಂ ನ ಹ್ಯಾಕ್ ಮಾಡಿ ಬಿಜೆಪಿ ಗೆಲ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಅದರಲ್ಲೂ ಹರಿಯಾಣ ಚುನಾವಣೆ ಆದ ನಂತರ ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಇ ವಿ ಎಂ ನ ಹ್ಯಾಕ್ ಮಾಡಿ ಗೆದ್ದಿದೆ ಅಂತ ಕಾಂಗ್ರೆಸ್ ಕೂಡ ಆರೋಪವನ್ನ ಮಾಡಿತ್ತು. ಆರೋಪ ಮಾಡಿದ್ದಷ್ಟೇ ಅಲ್ಲ, ಯಾ ಫಲಿತಾಂಶ ಬಂದ ದಿನನೇ ಏನ್ ಫಲಿತಾಂಶ ಬಂತೋ ಆ ಫಲಿತಾಂಶ ಬಂದ ದಿವಸವೇ ಕಾಂಗ್ರೆಸ್ ಹೋಗಿ ಎಲೆಕ್ಷನ್ ಕಮಿಷನ್ಗೆ ಒಂದು ಕಂಪ್ಲೇಂಟ್ ಮಾಡುತ್ತೆ. ಏಳು ಕ್ಷೇತ್ರಗಳಲ್ಲಿ ಇ ವಿ ಎಂ ಹ್ಯಾಕ್ ಆಗಿದೆ, ಅದರ ಸಾಕ್ಷ್ಯವನ್ನು ನಾವು ನಿಮ್ಮ ಮುಂದಿಡ್ತಾ ಇದ್ದೇವೆ. ಇನ್ನು ಹದಿಮೂರು ಕ್ಷೇತ್ರಗಳ ಏನು ಬಿಜೆಪಿ ಹ್ಯಾಕ್ ಮಾಡಿ ಗೆದ್ದಿದೆ ಆ ಒಂದು ಸಾಕ್ಷ್ಯವನ್ನು ಕೂಡ ನಾವು ನಿಮಗೆ ಕೊಡ್ತೇವೆ. ನಮಗೆ ನೀವು ಕೇವಲ ಎರಡು ದಿನ ಫಾರ್ಟಿ ಏಟ್ ಅವರ್ಸ್ ಟೈಮ್ ಕೊಟ್ಟರೆ ಆ ನಲವತ್ತೆಂಟು ಗಂಟೆ ಒಳಗಾಗಿ ನಾವು ಇನ್ನು ಉಳಿದಂಥ ಹದಿಮೂರು ಕ್ಷೇತ್ರಗಳಲ್ಲಿ ಇ ವಿ ಎಂ ಹ್ಯಾಕ್ ಆಗಿದೆ ಅನ್ನೋದನ್ನ ನಿಮ್ಮ ಮುಂದೆ ಸಾಕ್ಷಿ ಸಹಿತ ಇಡ್ತೇವೆ, ಸಾಬೀತುಪಡಿಸ್ತೇವೆ. ನಮಗೆ ಫಾರ್ಟಿ ಏಟ್ ಅವರ್ಸ್ ಟೈಮ್ ಕೊಡಿ ಸಾಕು ಅಂತೇಳಿ ಬಂದಿತ್ತು. ಆದರೆ ಏನು ಚುನಾವಣಾ ಆಯೋಗ ಇದೆ, ಆ ಚುನಾವಣಾ ಆಯೋಗ ಇದನ್ನ ಸಮ್ಮತಿಸಿರ್ಲಿಲ್ಲ. ಬದಲಾಗಿ ಇಲ್ಲ, ನಾವು ಸರಿಯಾಗೇ ಚುನಾವಣೆಯನ್ನು ನಡೆಸಿದ್ದೇವೆ, ಸರಿಯಾದ ಕ್ರಮದಲ್ಲೇ ಚುನಾವಣೆ ಆಗಿದೆ, ಯಾವುದೇ ಕಾರಣಕ್ಕೂ ಇ ವಿ ಎಂ ಹ್ಯಾಕ್ ಆಗಿಲ್ಲ ಅನ್ನೋ ಮಾತನ್ನ ಚುನಾವಣಾ ಆಯೋಗ ಹೇಳ್ತಾನೆ ಬಂದಿತ್ತು. ಈಗ ಸತ್ಯಶೋಧನಾ ಸಮಿತಿಯೊಂದು ನೇಮಿಸಿದ್ರಲ್ಲ ಅಲ್ಲಿ, ಆ ಸತ್ಯಶೋಧನಾ ಸಮಿತಿ ಈಗ ಒಂದು ಮಧ್ಯಂತರ ಆದೇಶವನ್ನ ಕೊಟ್ಟಿದೆ, ಆ ಮಧ್ಯಂತರ ವರದಿಯನ್ನ ಕೊಟ್ಟಿದೆ. ಆ ಒಂದು ಮಧ್ಯಂತರ ವರದಿಯಲ್ಲಿ ಏನಿದೆ ಅಂದ್ರೆ, ಬಿಜೆಪಿ ಸುಮಾರು ಇಪ್ಪತ್ತ ನಾಲ್ಕು ಕ್ಷೇತ್ರಗಳಲ್ಲಿ ಬಿಜೆಪಿ ಸುಮಾರು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇ ವಿ ಎಂ ಹ್ಯಾಕ್ ಮಾಡಿ ಗೆದ್ದಿದೆ ಅನ್ನೋ ಒಂದು ವರದಿಯನ್ನ ಕೊಡ್ತಾ ಇದೆ. ಆ ವರದಿಯಲ್ಲಿ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇ ವಿ ಎಂ ಹ್ಯಾಕ್ ಮಾಡಿದೆ ಅಂತ ಹೇಳುತ್ತೆ. ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರವನ್ನು ಹೊಂದಿದ್ದ ಹರಿಯಾಣದಲ್ಲಿ ಫಲಿತಾಂಶಕ್ಕಿಂತ ಮೊದಲು ಕಾಂಗ್ರೆಸ್ ಭಾರಿ ಬಹುಮತದೊಂದಿಗೆ ಗೆಲ್ಲುತ್ತೆ ಅನ್ನೋ ಸಮೀಕ್ಷೆಗಳಿದ್ವು. ಜೊತೆ ಸಮೀಕ್ಷೆಗಳ ಅಷ್ಟೇ ಅಲ್ಲ, ಸ್ಥಳೀಯರು ಕೂಡ ಅದೇ ಮಾತನ್ನು ಹೇಳ್ತಾ ಇದ್ರು. ಎಲ್ಲ ಕಡೆ ಅಲ್ಲಿಯ ಸ್ಥಳೀಯ ಮತದಾರ ಕೂಡ ಈ ಬಾರಿ ನಾವು ಕಾಂಗ್ರೆಸ್ ಅನ್ನೇ ಬೆಂಬಲಿಸ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ರು ಕೂಡ. ಅದರ ರಿಸಲ್ಟ್ ಬಂದಾಗ ಅದು ಉಲ್ಟಾ ಆಗಿತ್ತು. ನಲವತ್ತೆಂಟು ಬಿಜೆಪಿ ಗೆದ್ರೆ ಮೂವತ್ತೇಳು ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲುವನ್ನ ಕಂಡ್ರೆ ಐದು ಜನ ಇಂಡಿಪೆಂಡೆಂಟ್ಗಳು ಅಲ್ಲಿ ಗೆಲುವನ್ನು ಸಾಧಿಸಿದ್ರು. ಆದ್ರೆ ಬಿಜೆಪಿ ಎಲ್ಲೆಲ್ಲಿ ಗೆದ್ದಿದೆಯೋ ಅಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತೀರಾ ಐದು ಸಾವಿರದ ಒಳಗಡೆ ಫಲಿತಾಂಶ ಬಂದಿರತಕ್ಕಂಥದ್ದೇ ಹೆಚ್ಚು, ಬಹುಮತವನ್ನು ಪಡೆದಿರ್ತಕ್ಕಂಥದ್ದೇ ಹೆಚ್ಚು. ಒಟ್ಟು ಟೋಟಲ್ ಏನು ಪರ್ಸೆಂಟೇಜ್ ಕೊಡ್ತಾರೆ ಚುನಾವಣಾ ಆಯೋಗದವರು ಅಂದ್ರೆ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್ ಓಟು ಕಾಂಗ್ರೆಸ್ ಸಾರಿ ಬಿಜೆಪಿ ಬಂದಿದ್ರೆ, ಕಾಂಗ್ರೆಸ್ಗೆ ninety thirty nine point nine percent Congress ಬಂದಿದೆ. ಅಂದ್ರೆ ನೋಡಿ, ಒಂದು ಪರ್ಸೆಂಟ್ಗಿಂತ ಕಡಿಮೆ ಅಂತರದಲ್ಲಿ ಬಿಜೆಪಿ ಬಹುಮತವನ್ನ ಪಡೆದಿದೆ. ಒಂದು ಪರ್ಸೆಂಟ್ ಕೂಡ ಇಲ್ಲ, ಒಂದು ಪರ್ಸೆಂಟ್ಗಿಂತ ಕಡಿಮೆ ಅಂತರದಲ್ಲಿ ಅಲ್ಲಿ ಅದು ಬಹುಮತವನ್ನ ಪಡೆಯುತ್ತೆ.
ಇಪ್ಪತ್ತು ಕ್ಷೇತ್ರಗಳಲ್ಲಿ ಆ ಜೊತೆಗೆ ಇನ್ನೊಂದೇನಂದ್ರೆ ಇನ್ನೊಂದು ಕಾರಣವನ್ನು ಕೊಡ್ತಾ ಹೋಗುತ್ತೆ. ಇಪ್ಪತ್ತು ಕ್ಷೇತ್ರಗಳೇನಿದೆ, ಆ ಇಪ್ಪತ್ತು ಪ್ಲಸ್ ನಾಲ್ಕು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ, ಅದರಲ್ಲಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಆ ಏನು ಬಿಜೆಪಿ ಗೆದ್ದಿದೆಯಲ್ಲ ಇಪ್ಪತ್ತು ಕ್ಷೇತ್ರಗಳು, ಆ ಇಪ್ಪತ್ತು ಕ್ಷೇತ್ರದಲ್ಲಿ ಬ್ಯಾಟ್ರಿ ನೈಂಟಿ ನೈನ್ ಪರ್ಸೆಂಟ್ ಉಳಿದಿರುತ್ತೆ. ನೋಡಿ, ವೋಟ್ ಆದ ನಂತರ ಕೂಡ E V M battery ninety nine percent ಇರುತ್ತೆ. ಇದು ಹೇಗೆ ಸಾಧ್ಯ? ಇದನ್ನ ವರದಿಯಲ್ಲಿ ಹೇಳಿದೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಬ್ಯಾಟ್ರಿ ಹಾಗೆ ಉಳಿದಿದೆ, ಉಳಿದಿರೋ ಸತ್ಯ. ಜೊತೆಗೆ ಇಲ್ಲಿ ಹ್ಯಾಕ್ ಆಗಿರುವ ಕಾರಣ ಅದನ್ನ ಮತ್ತೆ ಚಾರ್ಜ್ ಮಾಡಿದ್ದಾರೆ. ಬ್ಯಾಟ್ರಿಯನ್ನ ಹ್ಯಾಕ್ ಮಾಡಿದ ಮಾಡೋ ಸಂದರ್ಭದಲ್ಲಿ ಮತ್ತೆ ಬ್ಯಾಟ್ರಿ ಚಾರ್ಜ್ ಮಾಡಿ ಹ್ಯಾಕ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ninety nine percent battery E V M ಅಲ್ಲಿ ಉಳಿದಿದೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಜೊತೆಗೆ ಅಲ್ಲಿ ಅತ್ಯಲ್ಪ ಮತಗಳಿಂದ ಗೆದ್ದಿರ್ತಕ್ಕಂಥ ಕ್ಷೇತ್ರಗಳೇ ಹೆಚ್ಚು. ಬಿಜೆಪಿಯವರು ಏನು ಓ ತುಂಬಾ ದೊಡ್ಡ ಬಹುಮತದಿಂದ ಗೆದ್ದಿಲ್ಲ, ಅಂದ್ರೆ ಅವ್ರ ಗೆಲುವಿಗೆ ಎಷ್ಟು ಬೇಕೋ ಅಷ್ಟೇ ಮತಗಳನ್ನ ಯಾಕೆ ಮಾಡಿ ಗೆದ್ದಿದ್ದಾರೆ ಅಂತ ಈ ವರದಿ ಹೇಳ್ತಾ ಇದ್ದಾರೆ. ಯಾಕೆ ಮಾಡಿ ಗೆದ್ದಿದ್ದಾರೆ ಅಂತ. ಇಲ್ಲಿ ಬಿಜೆಪಿ ಹ್ಯಾಕ್ ಮಾಡಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆದ್ದಿದೆ ಅನ್ನೋದಕ್ಕೆ ಅದೇ ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಾಕಿ ಕಡೆ ಈ ತರ ಆಗಿಲ್ಲ. ಆ ಇಪ್ಪತ್ತು ಕ್ಷೇತ್ರ ಏನಿದೆ, ಆ ಇಪ್ಪತ್ತು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನು ಅನುಮಾನವನ್ನು ವ್ಯಕ್ತಪಡಿಸಿದ್ರು ಕಾಂಗ್ರೆಸ್ನವರು, ಆ ಅಂತಹ ಕೆಲವು ಕ್ಷೇತ್ರಗಳಲ್ಲಿ ಈ ರೀತಿಯಾಗಿದೆ. ಚುನಾವಣೆ ಮುಗಿದ ನಂತರ ಯಾರು ಬಂದಲ್ಲಿ ಮತದಾನವನ್ನ ಮಾಡಿದ್ರು, ಹೇಗೆ ಅಲ್ಲಿ ವೋಟ್ ಪರ್ಸೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಯ್ತು, ವೋಟ್ ಶೇರ್ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಏನು, ಹೇಗೆ ಪರ್ಸೆಂಟೇಜ್ ಆಫ್ ವೋಟ್ ಜಾಸ್ತಿ ಆಯ್ತು ಅಲ್ಲಿ, ಒಂದು ಒಂದು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ ವೋಟ್ ಹೇಗೆ ಜಾಸ್ತಿ ಆಯ್ತು, ಇದು ಈ ಒಂದು ವರದಿಯಲ್ಲಿ ಇದೆ. ಇಪ್ಪತ್ನಾಲ್ಕು ಕ್ಷೇತ್ರ ಏನಿಗೆ ಇವ್ರು ಗೆದ್ದಿದ್ದಾರೆ, ಆ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಇದೆ. ಐದು ಸಾವಿರಕ್ಕಿಂತ ಕಡಿಮೆ ಹಂತದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಿದೆ. ಇದು ಕೂಡ ಅನುಮಾನಗಳಿಗೆ ಕಾರಣವಾಗಿದೆ ಅಂತ ಈ ಒಂದು ಮಧ್ಯಂತರ ವರದಿ ಸತ್ಯಶೋಧನಾ ಸಮಿತಿ ವರದಿಯನ್ನ ಮಾಡಿದೆ. ಈ ಸತ್ಯಶೋಧನಾ ಸಮಿತಿಯನ್ನ ಕಾಂಗ್ರೆಸ್ ನೇಮಿಸುತ್ತೆ. ಈ ಒಂದು ಸತ್ಯಶೋಧನಾ ಸಮಿತಿ ಆ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ, ಅಲ್ಲಿ ಮತದಾರ ಯಾರ ಪರವಾಗಿದ್ದ ಅಂತ ಸಮೀಕ್ಷೆ ಮಾಡಿದ ಹಾಗೆ ಸಂಪೂರ್ಣವಾಗಿ ಆ ಒಂದು ಕ್ಷೇತ್ರವನ್ನ ಸುತ್ತಾಡಿ ಒಂದು ಸಾಕ್ಷ್ಯವನ್ನು ಸಂಗ್ರಹಿಸಿ ಈ ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಈ ಒಂದು ವರದಿಯ ಪ್ರಕಾರ ಹರಿಯಾಣ ಫಲಿತಾಂಶದಲ್ಲಿ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕು ಸ್ಥಾನಗಳನ್ನ ಬಿಜೆಪಿ ಮೋಸ ಮಾಡಿ ಗೆದ್ದಿದೆ, ಇ ವಿ ಎಂ ಹ್ಯಾಕ್ ಮಾಡಿ ಗೆದ್ದಿದೆ ಅಂತ ಹೇಳ್ತಾ ಇದೆ ಈ ಸಮಿತಿ. ಈ ಒಂದು ಸತ್ಯಶೋಧನಾ ಸಮಿತಿ ವರದಿಯಲ್ಲಿ, ಮಧ್ಯಂತರ ವರದಿಯಲ್ಲಿ ಹೇಳ್ತಾ ಇದೆ. ಮಧ್ಯಂತರ ವರದಿ ಏನ್ ಕೊಟ್ಟಿದೆ, ಆ ವರದಿಯಲ್ಲಿ ಹೇಳೋ ಪ್ರಕಾರ ಬಿಜೆಪಿ ಇಲ್ಲಿ ಫ್ರಾಡ್ ಮಾಡಿ ಗೆದ್ದಿದೆ, ಮೋಸ ಮಾಡಿದೆ, ಇ ವಿ ಎಂ ನ ಹ್ಯಾಕ್ ಮಾಡಿದೆ, ತಿರುಚಿದೆ, ಟ್ಯಾಂಪರಿಂಗ್ ಮಾಡಿದೆ. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ಬಿಜೆಪಿ ಇಪ್ಪತ್ನಾಲ್ಕು ಸ್ಥಾನಗಳನ್ನ ಹೆಚ್ಚಾಗಿ ಪಡೆದಿದೆ. ಇಲ್ಲಾಂದ್ರೆ ಬಿಜೆಪಿಗೆ ಹೀನಾಯ ಸೋಲು ಕಟ್ಟಿಟ್ಟ ಬುತ್ತಿ ಇತ್ತು ಹರಿಯಾಣದಲ್ಲಿ ಅನ್ನೋದನ್ನ ಈ ಸತ್ಯಶೋಧನಾ ಸಮಿತಿ ಹೇಳ್ತಾ ಇದೆ. ಒಂದು ವೇಳೆ ಈ ಸತ್ಯಶೋಧನಾ ಸಮಿತಿ ಇನ್ನೂ ಸಂಪೂರ್ಣವಾಗಿ ಅಲ್ಲಿ ತನಿಖೆಯನ್ನ ಮಾಡಿ ಡೀಟೇಲ್ಸ್ ಸಾಕ್ಷಿ ಸಮೇತ ಕೋರ್ಟ್ಗೆ ಹೋದ್ರೆ ಚುನಾವಣಾ ಫಲಿತಾಂಶ ವ್ಯತ್ಯಾಸ ಆಗುತ್ತಾ? ಹರಿಯಾಣ ಚುನಾವಣಾ ಹರಿಯಾಣ ಚುನಾವಣೆಯನ್ನ ಬ್ಯಾನ್ ಮಾಡಿ ಮರುಮತದಾನಕ್ಕೆ ಆದೇಶವನ್ನ ಕೊಡುತ್ತಾ?
ಯಾಕೆಂದ್ರೆ ಇಲ್ಲಿ ತುಂಬಾ ದಿವಸ ಕೇಳಿ ಬರ್ತಾ ಇದೆ, ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆಯನ್ನ ಮಾಡಿ, ಇ ವಿ ಎಂ ಅಲ್ಲಿ ಚುನಾವಣೆಯನ್ನ ಮಾಡಿ ಅಂತ. E V M, ballot paper ಇವೆಲ್ಲಕ್ಕಿಂತ ಹೆಚ್ಚಾಗಿ ಇವರು ಇ ವಿ ಎಂ ಅಲ್ಲೇ ಮಾಡಲಿ, ಬ್ಯಾಲೆಟ್ ಪೇಪರ್ ಅಲ್ಲೇ ಮಾಡಲಿ, ಈಗ ಬೇಕಾಗಿರ್ತಕ್ಕಂಥದ್ದು ಬ್ಯಾಲೆಟ್ ಪೇಪರ್ ಅಲ್ಲ, ಇ ವಿ ಎಂ ಅಲ್ಲ, ಬದಲಾಗಿ ಟಿ ಎನ್ ಶೇಷನ್ ಅಂತ ಒಬ್ಬ ಉತ್ತಮ ಚುನಾವಣಾ ಆಯುಕ್ತ ಬಂದಿದ್ದೆ ಆದ್ರೆ ಇ ವಿ ಎಂ ಎಲ್ ಚುನಾವಣೆ ನಡೆದ್ರೂ ಸಮಸ್ಯೆ ಇಲ್ಲ, ಅಥವಾ ಬ್ಯಾಲೆಟ್ ಪೇಪರ್ ಚುನಾವಣೆ ನಡೆದ್ರೂ ಸಮಸ್ಯೆ ಇಲ್ಲ. ಆದ್ರೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಟಿ ಎನ್ ಶೇಷನ್ ಅಂತ ಒಬ್ಬ ವ್ಯಕ್ತಿ, ಆ ಅಂತಹ ಒಬ್ಬ ಸ್ಟ್ರಿಕ್ಟ್ ಆಫೀಸರ್ ಬಂದಿದ್ದೆ ಆದ್ರೆ ಇಲ್ಲಿ ಯಾವುದರಲ್ಲಿ ಚುನಾವಣೆ ನಡೆದ್ರೂ ಕೂಡ ಸಮಸ್ಯೆ ಇಲ್ಲ. ಟಿ ಎನ್ ಶೇಷನ್ ಇದ್ದಾಗ ಏನು ಇ ವಿ ಎಂ ಅಲ್ಲಿ ಚುನಾವಣೆ ನಡೀತಿರ್ಲಿಲ್ಲ, ಬ್ಯಾಲೆಟ್ ಪೇಪರ್ ಅಲ್ಲಿ ನಡೀತಾ ಇತ್ತು. ಆದ್ರೆ ಟಿ ಎನ್ ಶೇಷನ್ ಈ ದೇಶದ ಭ್ರಷ್ಟ ಚುನಾವಣಾ ವ್ಯವಸ್ಥೆಯನ್ನ ಸರಿದಾರಿಗೆ ತಂದಿದ್ರು. ಆದ್ರೆ ಈಗಿನ ಚುನಾವಣಾ ಆಯುಕ್ತರುಗಳು ಆ ಸರಿದಾರಿಯಲ್ಲಿದ್ದಂಥ ಚುನಾವಣಾ ವ್ಯವಸ್ಥೆಯನ್ನ ಭ್ರಷ್ಟ ದಾರಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬದಲಾಗಬೇಕಾಗಿರೋದು ಇ ವಿ ಎಂ ಅಲ್ಲ, ಬ್ಯಾಲೆಟ್ ಪೇಪರ್ ಅಲ್ಲ, ಬದಲಾಗಿ ಚುನಾವಣಾ ಆಯೋಗ, ಚುನಾವಣಾ ಆಯೋಗದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಚುನಾವಣಾ ಆಯೋಗದಲ್ಲಿರೋ ಅಧಿಕಾರಿಗಳು ಬದಲಾದ್ರೆ ಚುನಾವಣೆ ಸರಿಯಾದ ರೀತಿ ನಡೆಯುತ್ತೆ. ಸೊ ಹಾಗಾಗಿ ಇಲ್ಲಿ ಇ ವಿ ಎಂ ಬ್ಯಾಲೆಟ್ ಅಂತ ನಾವು ಚರ್ಚೆ ಮಾಡೋದಕ್ಕಿಂತ ಇಂಥ ಈ ರೀತಿ ಮೋಸದ ಆಟ ನಡೀಬಾರ್ದು ಅಂದ್ರೆ ಚುನಾವಣಾ ಆಯೋಗ ಸರಿಯಾಗಿರ್ಬೇಕು, ಚುನಾವಣಾ ಆಯೋಗದಲ್ಲಿರ್ತಕ್ಕಂಥ ಅಧಿಕಾರಿಗಳು ಸರಿಯಾಗಿರ್ಬೇಕು ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.